ಹೊಸದಂತ ಕಂಡರು ಮನೆಯಲ್ಲಿ ಎಲ್ಲರೂ ದಿನವೆಲ್ಲ ಬಾಳಲಿ.
ಎಲ್ಲ ವಿಧಿಯ ಆಟವೇ. ಈಗಲಾದರೂ ಸಂತೋಷವಾಯಿತಾ ಈ ನಿನ್ನ ಮನಕ್ಕೆ? ಪುಂಡ ಪುರುಷರೆನಿಸಿಕೊಂಡ ನಮ್ಮನ್ನು ಕೈ ತುತ್ತು ಮಾಡಿ ಸಾಕಿ ಸಲುವಿದ ನನ್ನ ಅತ್ತಿಗೆಗೆ ಇಂಥ ಘೋರ ಶಿಕ್ಷೆಯನ್ನು ತಂದೊದ್ದಿದೆಯಾ ತಂದೆ? ನಾನು ಹಡೆದ ತಾಯಿಗಿಂತಲೂ ಹಡೆದ ತಂದೆಗಿಂತಲೂ ಹೆಚ್ಚಾಗಿ ಸಾಕಿದ ನನ್ನಣ್ಣನ ಕೈಯಿಂದಲೇ ನನ್ನ ಕುತ್ತಿಗೆಗೆ ಕೈ ಕೊಟ್ಟು ಹೊರೆ ನುಗ್ಗಿದೆಯಾ ತಂದೆ? ನೀನು ಕುತ್ತಿಗೆ ಹೊರ ನುಗ್ಗಿದ್ದನ್ನು ನೋಡಿ ಈ ಜಗದ ಜನರು ಕೇಕೆ ಹಾಡಿ ಹಾಕಿ ನಗುವಂತೆ ಮಾಡಿದೆಯಾ ತಂದೆ? ಹಾಕಿ ನಗುವಂತೆಯಾ ಮಾಡಿದೆ.
ಮೈದುನ, ಇಂಥ ಘೋರವಾದ ಅಪವಾದವನ್ನು ಹೊತ್ತು ಮನೆಯಿಂದ ಹೊರಗೆ ಬಂದ್ವಿ. ನಾನಂತೂ ಬದುಕೋದಿಲ್ಲ ಮೈದುನ. ಖಂಡಿತ ಈ ಭೂಮಿ ಮೇಲೆ ನಾನು ಬದುಕೋದಿಲ್ಲ.
ಅತ್ತಿಗೆ, ಏನ್ ನೀವು ಮಾತಾಡುತ್ತಿರೋದು? ನೀವು ನಿಮ್ಮ ಜೀವವನ್ನು ಕಳೆದುಕೊಂಡರೆ ನಿಮ್ಮ ಮೇಲಿರುವ ಅನುಮಾನ ಹೋಗುತ್ತದೆಯೋ ಅಥವಾ ನನ್ನ ಮೇಲಿರುವ ಅನುಮಾನ ಹೋಗುತ್ತದೆಯೋ?
ಹಾಗಾದ್ರೆ ನಾವೀಗ ಏನು ಮಾಡಬೇಕು ಮೈದುನ?
ನೋಡತ್ತಿಗೆ, ನಾವು ಈ ಕಾಡಿನಲ್ಲಿ ತಾಯಿ ಮಕ್ಕಳಂತೆ ಇಬ್ಬರು ಇದ್ದು ನಮ್ಮನ್ನು ಈ ಸ್ಥಿತಿಗೆ ತಂದ ಬಂಡ ಯಾರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ಕಡಿದು ನನ್ನ ಮತ್ತು ನಿನ್ನ ಮೇಲಿರುವ ಅಪರಾಧವನ್ನು ನಿರೂಪಿಸಬೇಕಾಗಿದೆ ತಾಯಿ, ನಿರೂಪಿಸಬೇಕಾಗಿದೆ.
ಮೈದುನ, ನಮ್ಮಿಬ್ಬರ ಮೇಲೆ ಸುಳ್ಳು ಅಪವಾದವನ್ನು ಹೊರಿಸಿ ನೀನು ನಿರೂಪಿಸಿ ನನ್ನ ಪತಿ ದೇವರು ನನ್ನ ಮತ್ತೆ ಸತಿ ಅಂತ ಅವರ ಮನೆ ತುಂಬಿಸಿಕೊಳ್ಬೇಕು. ಮೊದಲಿನ ಥರ ನನ್ನ ಪತಿ ದೇವರು ನನ್ನ ನಗು ನಗುತ್ತಾ ನಾವು ಸಂಸಾರವನ್ನು ಸಾಗಿಸ್ಬೇಕು. ಹಾಗೆ ನೀನು ಮಾಡಬೇಕು ಮೈದುನ. ಆವಾಗಲೇ ನಿಜವಾದ ನನ್ನ ಮಾಂಗಲ್ಯ ಉಳಿಸಿದ ಮೈದುನ ನೀನು, ನನ್ನ ಮಾಂಗಲ್ಯ ಉಳಿಸಿದ ಮೈದುನ ನೀನು.
ಅತ್ತಿಗೆ, ನಮ್ಮನ್ನು ಈ ಸ್ಥಿತಿಗೆ ತಂದ ಕಿರಾತಕ ನನ್ನ ಮಗ ಯಾವರೇ ಆಗಿರಲಿ, ಅವನನ್ನು ಹುಡುಕಾಡಿ ಅವನ ರುಂಡವನ್ನು ತೆಗೆದು ನಮ್ಮನ್ನ ಅಷ್ಟೇ ಯಾಕೆ, ಈ ಜಗತ್ತಲ್ಲಿ ಕುಂತಿರುವ ಈ ಜನ ಮೇಲಾಗಿ ನೀನು ಪೂಜಿಸುತ್ತೀಯಲ್ಲ ಆ ದ್ಯಾಮವ್ವ ತಾಯಿ, ಅವಳೇ ಬಂದು ಹೇಳಬೇಕು ನೀನು ಗರತಿ ಎಂದು. ಹಾಗೆ ಮಾಡದಿದ್ರೆ ನನ್ನ ಹೆಸರು ಮಾಂಗಲ್ಯ ಉಳಿಸಿದ ಮೈದುನನ ಅಲ್ಲ ಅತ್ತಿಗೆ, ಮೈದುನನ ಅಲ್ಲ.
ಅಂದ್ರೆ ಮೈದುನ?
ಅಂದ್ರೆ ಜಮದಗ್ನಿ ಅಲಿಯಾಸ್ ಪರಶುರಾಮ. ಅತ್ತಿಗೆ, ನೀವು ಇದೇ ಮರದ ಕೆಳಗೆ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ನಾನಿನ್ನು ಬರ್ತೇನೆ. ಪರಶುರಾಮನ ವೇಷದಲ್ಲಿ ಹೋಗಿ ನಮ್ಮನ್ನು ಈ ಸ್ಥಿತಿಗೆ ತಂದ ಭಂಡರ ಯಾರೆಂದು ಪತ್ತೆ ಹಚ್ಚುತ್ತೇನೆ.
ಆಗ್ಲಿ ಮೈದುನ.